ಸರ್ಕಾರದ ಆದೇಶದ ಹಣ ನಿಗದಿಗೊಳಿಸಲು ಸಂಸದರಿಗೆ ಮನವಿ. ಚಿಕ್ಕಮಗಳೂರು ಕೇಬಲ್ ಆಪರೇಟರ್ಗಳ ಸಂಘದಿಂದ ವಿದ್ಯುತ್ ಕಂಬದಲ್ಲಿ ಹಾದು ಹೋಗಿರುವ ಕೇಬಲ್ಗೆ ಕೇಂದ್ರ ಸರ್ಕಾರದ ಆದೇಶದಂತೆ ಹಣವನ್ನು ನಿಗದಿಗೊಳಿಸಬೇಕು ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯರಾದ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಆಯ್ತು, ಇದರಲ್ಲಿ ಅವರು ಈ ಈ ಇದನ್ನ ಹೇಳಿದ್ದಾರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ. ನೀವು ಸಾವಿರ ರೂಪಾಯಿ ಒಳಗಡೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ. ನಮಗೆ ಇದರಲ್ಲಿ ಇದರಲ್ಲಿ ಕಿಲೋಮೀಟರ್ಗೆ ಇದರಲ್ಲಿ ಪ್ರೊವಿಷನ್ ಮಾಡ್ಕೊಡಿ ಅಂತ ಕೇಳಿದ್ರೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಎಸ್ಪೆಷಲಿ ಅವರು ಅಲ್ಲಿಂದ ರಾಜ್ಯ ಸರ್ಕಾರದಿಂದ ಏನೂ ಇಲ್ಲ.
ಇಲ್ಲಿ ರಾಜ್ಯ ಸರ್ಕಾರ ಏನು ಹೇಳಿದೆ ಈಗ?
ಆ, ಇಲ್ಲಿ ಅಧಿಕಾರಿಗಳದ್ದು ಕಿರುಕುಳ ನಮಗೆ ಸಿಕ್ಕಾಪಟ್ಟೆ ಆಗಿದೆ. ಎಸ್ಪೆಷಲಿ ಮೆಸ್ಕಾಂ ಸಂಬಂಧಪಟ್ಟಂತ ಜಿಲ್ಲೆ ಮಂಗಳೂರು, ಆ, ದಕ್ಷಿಣ ಕನ್ನಡ ನಿಮ್ಗೆಲ್ಲ.
ಮೆಸ್ಕಾಂ ಎಂ ಡಿ ತಗೋಬಾ.
ಮತ್ತೆ ರಾಜು ಪೂಜಾರಿ ಅವರು ತಮ್ಮ ಗಮನಕ್ಕೆ ತಂದಾರೆ ಅಂತ ಅನ್ಕೊಳ್ತೇನೆ. ನಾನು ತುಂಬಾ ಆತ್ಮೀಯ ಸ್ನೇಹಿತರು.
ಅವ್ರು ಏನ್ ಹೇಳ್ತಾರೆ, ಕೇಂದ್ರ ಸರ್ಕಾರದ ಆದೇಶ, ಅಧಿಕೃತ ಆದೇಶ ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಒಂದು ಕಿಲೋಮೀಟರ್ಗೆ ಒಂದು ಸಾವಿರಕ್ಕೆ ಮೀರದಂತೆ ಒಂದೇ ಬಾರಿಗೆ ಹಣ ಪಾವತಿ ಮಾಡಲು ಕೇಂದ್ರ ಸರ್ಕಾರದ ಆದೇಶವನ್ನು ಪಾಲಿಸಲಿಕ್ಕೆ ನಾವು ಬದ್ಧರಿದ್ದೇವೆ. ಆದ್ರೆ ನಮ್ಮ ಕೇಂದ್ರ ಸರ್ಕಾರದ ನಿಯಂತ್ರಣ ವ್ಯಾಪ್ತಿ ಬರ್ತಾ ಇರುವ ಇದರಲ್ಲಿ ಮೆಸ್ಕಾಂ ಅವರು ಹಸ್ತಕ್ಷೇಪ ಮಾಡಿ ದರ ಜಾಸ್ತಿ ಮಾಡಿದ್ದಾರೆ. ಇದರಾಗಿ ನಾವು ತುಂಬಾ ಗ್ರಾಹಕರನ್ನು ಕಳ್ಕೊಳ್ತಾ ಇದ್ದೇವೆ ಅಂತ ಹೇಳ್ತಾರೆ. ನಾನು ನಾನೊಂದು ಲೆಟರ್ ಮಾಡ್ತೇನೆ ನಿಮಗೆ. ಹಾ, ನಾನು ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳ್ತೇನೆ, ನಾನು ಲೆಟರ್ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಚಿಕ್ಕಮಗಳೂರು ಕೇಬಲ್ ಆಪರೇಟರ್ಗಳ ಸಂಘದ ಅಧ್ಯಕ್ಷರಾದ ಸುಧೀರ್ ಅವರು, ನಾವು ಕಳೆದ ಮೂವತ್ತು ವರ್ಷಗಳಿಂದ ಕೇಬಲ್ ಉದ್ಯಮ ನಡೆಸಿಕೊಂಡು ಬರುತ್ತಿದ್ದು, ಕೆಲವು ವರ್ಷಗಳಿಂದ ಮೆಸ್ಕಾಂ ಮತ್ತು ಟ್ರಾಯ್ ನೀತಿಗಳಿಂದ ಸಂಕಷ್ಟಕ್ಕೆ ದೂಡಲ್ಪಟ್ಟಿದ್ದೇವೆ. ನಮಗೆ ಜೀವನ ನಡೆಸುವುದೇ ಕಷ್ಟ ಸಾಧ್ಯವಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ನಿಗದಿಗೊಳಿಸಿರುವ ಹಣವನ್ನು ಮಾತ್ರ ಮೆಸ್ಕಾಂ ಇಲಾಖೆಯವರು ಪಡೆಯಬೇಕು ಎಂದು ಒತ್ತಾಯಿಸಿದರು.
ಆ, ಚಿಕ್ಕಮಗಳೂರು ಜಿಲ್ಲಾ ಕೇಬಲ್ ಆಪರೇಟರ್ ಸಂಘದ ವತಿಯಿಂದ ಲೋಕಸಭಾ ಸದಸ್ಯರನ್ನ ಇವಾಗ ಭೇಟಿ ಮಾಡಿದ್ವಿ. ಆ, ನಮ್ಗೆ ಮೆಸ್ಕಾಂ ಅಧಿಕಾರಿಗಳಿಂದ ಆ, ನಮ್ಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಯಾವುದೋ ಕಂಬದ ದರವನ್ನ ನಿಗದಿ ಮಾಡಿ, ಆ, ಅದಕ್ಕೆ ಒಂದು ನಿಯಮನೂ ಇಲ್ಲ, ಏನೂ ಇಲ್ಲ. ಆ ನಿಯಮದ ಇಲ್ಲ ಅಡಿಯಲ್ಲಿ ಇಲ್ದಲೆ ನಮ್ಗೆ ಒಂದಷ್ಟು ದರವನ್ನ ನಿಗದಿ ಮಾಡಿ ಲಕ್ಷಾಂತರ ರೂಪಾಯಿಗಳನ್ನ ಕಟ್ಟಬೇಕು, ಇಲ್ದಲೆ ಇದ್ರೆ ನಿಮ್ಮ ಆಫೀಸ್ನ ಫೀಸ್ ಕೇಳ್ತೀವಿ, ಕೇಬಲ್ ಕಟ್ ಮಾಡ್ತೀವಿ ಅಂತೇಳಿ ದೌರ್ಜನ್ಯವನ್ನ ಮಾಡ್ತಾ ಇದ್ರು. ಇದನ್ನ ಈಗಾಗಲೇ ಅವರಿಗೆ ಕೆ ಬಿ ಅವ್ರಿಗೂ ಈಗಾಗಲೇ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಆ, ಅದನ್ನು ಗಮನ ಸೆಳೆಯಬೇಕು ಅಂತೇಳಿ ಲೋಕಸಭಾ ಸದಸ್ಯರನ್ನ ಈಗ ಭೇಟಿ ಮಾಡಿದ್ವಿ. ಅವರು ಈಗಾಗಲೇ ವ್ಯವಸ್ಥಾಪಕ ನಿರ್ದೇಶಕರು ಮೆಸ್ಕಾಂ ಮಂಗಳೂರು ಅವರಿಗೆ ಮಾತಾಡಿದ್ದಾರೆ. ಅವರು ಸಹ ನಮ್ಮನ್ನು ಬರಕ್ ಹೇಳಿದ್ದಾರೆ. ಅಲ್ಲಿ ಹೋಗಿ ನಮ್ಗೆ ಅವರಿಂದ ಆಗ್ತಿರುವಂತ ತೊಂದರೆಗಳ ಬಗ್ಗೆ ಅವ್ರ ಗಮನ ಸೆಳಿಬೇಕು. ಇದ್ರ ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ ಅನ್ನ ಹೊರಡಿಸಿದೆ.
ಆ, ಯಾವುದೇ ಡಿಜಿಟಲ್ ಇಂಡಿಯಾ ಇದರಲ್ಲಿ ಕೇಬಲ್ ಆಪರೇಟರ್ಗಳಿಗೆ ಒಂದು ಸಾವಿರ ರೂಗಳು ಮೀರದಂತೆ ದರ ನಿಗದಿ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಬೇಕು ಅನ್ನೋ ಒಂದು ಎರಡ್ ಸಾವಿರದ ಇಪ್ಪತ್ತೊಂದರ ಒಂದು ಗೆಜೆಟ್ ನೋಟಿಫಿಕೇಶನ್ ಸಹ ಮಾಡಿದ್ದಾರೆ. ಅದನ್ನು ಸಹ ಆ, ನಾವು ಈಗಾಗಲೇ ಲೋಕಸಭಾ ಸದಸ್ಯರ ಗಮನಕ್ಕೆ ತಂದಿದ್ದೇವೆ. ಅದನ್ನ ಪತ್ರದ ಮುಖಾಂತರ ಇದಕ್ಕೆ ನಿಮಗೆ ಪರಿಹಾರ ಮಾಡಿಕೊಡ್ತೀವಿ ಅನ್ನೋ ಭರವಸೆಯನ್ನು ಸಹ ನೀಡಿದ್ದಾರೆ. ಹಾಗೆ ಚಿಕ್ಕಮಗಳೂರಿನ ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ಗಮನಕ್ಕೂ ಸಹ ಇದನ್ನ ತಂದಿದ್ದೇವೆ. ಇಡೀ ರಾಜ್ಯಾದ್ಯಂತ ಈ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ದಯಮಾಡಿ ಸರ್ಕಾರ ಮತ್ತು ಆ, ಮೆಸ್ಕಾಂ ಇಲಾಖೆ ನಮಗೆ ಕೇಂದ್ರ ಸರ್ಕಾರದ ಅಧಿಸೂಚನೆಯ ನಿಯಮದ ಪ್ರಕಾರ ಒಂದು ದರವನ್ನ ನಿಗದಿಗೊಳಿಸಿದ್ರೆ ಖಂಡಿತ ನಾವೆಲ್ಲ ಆಪರೇಟರ್ಗಳು ಕಟ್ಟಿ ಆ, ಅದನ್ನ ಏನು ಹಣ ಬರುತ್ತೆ ಅದನ್ನ ಕಟ್ಟೋದಕ್ಕೆ ನಾವು ತಯಾರಿದ್ದೇವೆ.
ಈ ಸಂದರ್ಭದಲ್ಲಿ ಚಿಕ್ಕಮಗಳೂರು ಕೇಬಲ್ ಆಪರೇಟರ್ಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಮೂರ್ತಿ ಸಿಕೆ, ಖಜಾಂಚಿ ಮಹೇಶ್, ಗಿರೀಶ್, ಸಲಹಾ ಸಮಿತಿ ಅಧ್ಯಕ್ಷರಾದ ಕೆ ಕೃಷ್ಣರಾಜ್, ಸದಸ್ಯರಾದ ಫಯಾಜ್, ದತ್ತಾತ್ರಿ, ಭಾಸ್ಕರ್ ಉಪಸ್ಥಿತರಿದ್ದರು.